KPCC ಸಾರಿ KPSC KPCCದಲ್ಲಿ ಅಲ್ಲ KPSCನಲ್ಲಿ.
ಅಲ್ಲ ಸಭಾಧ್ಯಕ್ಷರೇ, KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡ್ಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿದೆ, ಅದನ್ನ ಪದೇ ಪದೇ ಆಗಾಗ
ಅಲ್ಲ, ಮುಂದಿನ ಸರ್ಕಾರದಲ್ಲಿ ಹೀಗೆ ಆದ್ರೆ ಕಷ್ಟ ಸರ್.
ಏನಪ್ಪ ಅಶ್ವಥ್ ನಾರಾಯಣ,
ಬರ್ತಾ ಇದೆ ಅಷ್ಟೇ.
ಸರ್, ಮುಂದಿನ ಸರ್ಕಾರನ ಬೇರೆ ಹೇಳ್ತಾ ಇದ್ರಿ, ಈ ಪರಿಸ್ಥಿತಿ ಈಗಲೇ ಹಿಂಗಾಗಿದೆಯಲ್ಲ ಸರ್ ಇದು.
ನಾನು KPCC ಅಂತ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂತ ಹೇಳಿರಲಿಲ್ಲ, ಅದು ಬಾಯಿ ತಪ್ಪಿ ಬಂದ್ಬಿಟ್ಟಿತ್ತು.
ಹೇಮರಾಜ್,
ಪದೇ ಪದೇ ತಪ್ಪಾಗದ್ ಬೇಡ, ರೆಕಾರ್ಡ್ ಹೋಗೋದು. ನನಗೆ ಲೋಕಸೇವಾ ಆಯೋಗ ಇದು ಏನು KPCC ಹೋಗಿ KPSC ಹೋಗಿ KPCC out ಐತೆ.
ಅವರು ಕನ್ಫ್ಯೂಸ್ ಆಗ್ಬಿಟ್ಟಾರ,
ನೀನು
ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು. ನೀವು ಹೇಳಿ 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 KPCC ಯಾವುದು, ಆಮೇಲೆ KPSC ಯಾವುದು, ಕನ್ಫ್ಯೂಷನ್ ಬಂದ್ಬಿಟ್ಟಿದ್ದೀರಿ ಎಲ್ಲರಿಗೂ.
ಒಟ್ಟಿನಲ್ಲಿ ಎಲ್ಲಾನು ಕನ್ಫ್ಯೂಸ್ ಮಾಡಕ್ ರೆಡಿ ಆಗಿದ್ದಾರೆ.
ಒಟ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ನೀವು.
ನಾನು
KPSC ಹೋಗಿ KPCC out ಐತಿ ಈಗ.
ಅಶೋಕ, ನಾನು
ಅಲ್ಲ ಔಟ್ ಐತೆ, ಅದಕ್ಕೆ ಲೋಕಸೇವಾ ಆಯೋಗ ಅಂತ ಹೇಳ್ಬಿಡಿ, ಬೆಸ್ಟ್.
ಲೋಕಸೇವಾ ಆಯೋಗ, ಓಕೆ.
ಬೆಸ್ಟ್,
ನಿಮ್ಮ ಅಡ್ವೈಸ್ ಪ್ರಕಾರ ಇನ್ನು ಮುಂದೆ ಶಾರ್ಟ್ ಟರ್ಮ್ನಲ್ಲಿ ಹೇಳೋದು ಬಿಟ್ಬಿಟ್ಟು ಲೋಕಸೇವಾ ಆಯೋಗ ಅಂತ ಹೇಳ್ತೇನೆ.
ತಲೆನೋವಿರಲ್ಲ. Best.
KPCC
KPS.
ಸಾರಿ KPSC.
ಆಯ್ತು ಸುರೇಶ್, ಒಂದು ಅಕ್ಷರ ತಪ್ಪಲಿಕ್ಕಿಲ್ಲ ನಿಮ್ಗೆ. ಎಲ್ಲಿಂದ ಎಂತ ಮಾಡ್ದಂತ ಬೆಲ್ಲದವ್ರೆ ಕೂತ್ಕೊ, ಟೈಮ್ ಇಲ್ಲ ಅವ್ರೆ.
ಬರೀ ಪಕ್ಷದ ಗುಂಗಲ್ಲೇ ಇದ್ದಾರೆ, ಸರ್ಕಾರದ ಗುಂಗಿಗೆ ಬರ್ಲಿ ಮುಖ್ಯಮಂತ್ರಿಗಳು.
ಆಯ್ತಪ್ಪ, ಒಂದೊಂದು ಆಯ್ತು ಬೆಲ್ಲ, ಪ್ರತಿಯೊಂದು ಅಕ್ಷರಕ್ಕೆ ಕೂಡ ನೀವು ನಿಂತು ಚರ್ಚೆ ಮಾಡಿದ್ರೆ ಹೇಗೆ ಆಗ್ತದೆ?
ಅಧ್ಯಕ್ಷರು ಚೇಂಜ್ ಆಗವಲ್ರಿ ಪಾಪ ಅದ ತಲೆಯಲ್ಲಿ.
ಆಯ್ತು, ಅದು ಎಕ್ಸಾಮಿನೇಷನ್ ಅಲ್ಲಲ್ಲ ಇದು.
ಆಯ್ತಪ್ಪ, ನೀನು ಹಳೇ ನನ್ನ ಎಲ್ಲ ಶಿಷ್ಯ ಅಲ್ಲಪ್ಪ. No no no, is a leader. ನಾವು ಹಳೆ ಸಹೋದ್ಯೋಗಿ, ಅದಕ್ಕೆ ಸಾರ್ಥಕ ಆಯಿತು. ನಾನು ಮಾನ್ಯ ಅಧ್ಯಕ್ಷರೇ, KPSC ಅಂತ ಹೇಳೋದ್ರ ಬದಲು ಕರ್ನಾಟಕ ಲೋಕಸೇವಾ ಆಯೋಗ ಪೂರ್ಣ ಹೇಳ್ಬಿಡೋದೇ ಒಳ್ಳೆಯದು.
ಕರೆಕ್ಟ್.
ನಾನು KPCC ಅಂತ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂತ ಹೇಳಿರಲಿಲ್ಲ, ಅದು ಬಾಯಿ ತಪ್ಪಿ ಬಂದ್ಬಿಟ್ಟಿತ್ತು. 4ನೇ ತಾರೀಕು, ಈ ತಿಂಗಳು 4ನೇ ತಾರೀಕು ವಿರೋಧ ಪಕ್ಷದ ಸದಸ್ಯರು KPCCದಲ್ಲಿ ಅಲ್ಲ KPSCನಲ್ಲಿ
ಅಲ್ಲ ಸಭಾಧ್ಯಕ್ಷರೇ, KPCC ಅಧ್ಯಕ್ಷನ ಬದಲಾವಣೆ ಮಾಡ್ಬೇಕು ಅಂತೇಳಿ ಅವ್ರ ಮನ್ಸಲ್ಲಿದೆ, ಅದನ್ನ ಪದೇ ಪದೇ ಆಗಾಗ ಬರ್ತಾ ಇದೆ
ಅಲ್ಲ, ಮುಂದಿನ ಸರ್ಕಾರದಲ್ಲಿ ಹೀಗೆ ಆದ್ರೆ ಕಷ್ಟ ಸರ್.
ಏನಪ್ಪಾ ಅಶ್ವಥ್ ನಾರಾಯಣ,
ಅಷ್ಟೇ.
ಸರ್, ಮುಂದಿನ ಸರ್ಕಾರನ ಬೇರೆ ಹೇಳ್ತಾ ಇದ್ರಿ, ಈ ಪರಿಸ್ಥಿತಿ ಈಗಲೇ ಹಿಂಗಾಗಿದೆಯಲ್ಲ ಸರ್ ಇದು.
ಏನಪ್ಪಾ ಮಾಡೋದು?
ಕೂತ್ಕೊಳ್ಳಿ.
ಯಾವುದು ಜಾಸ್ತಿ ಬಳಕೆ ಮಾಡ್ತೀವಿ ಅದು ಪದ ಜಾಸ್ತಿ ಬರೋದು ಬಾಯಿನಲ್ಲಿ. ಯಾವುದನ್ನು ಉಪಯೋಗಿಸ್ತೀವಿ, ಹೆಚ್ಚು ಉಪಯೋಗಿಸ್ತೀವಿ, ಆ ಪದ ಬರ್ತದೆ. ಅದರಿಂದ KPSC ಬಳಸೋದು ಬಹಳ ಕಡಿಮೆ, KPCC ಬಳಸೋದು ಜಾಸ್ತಿ. ಅವರ ಅಧ್ಯಕ್ಷರು,
ಆಯ್ತು,
ಅದು ಸರ್.
ನಮ್ಮ ಪಕ್ಷದ ಅಧ್ಯಕ್ಷರು ಅವರು. ನಿಮಗೆ ಹೇಗೆ ವಿಜೇಂದ್ರ ಅಧ್ಯಕ್ಷರು ಅಂತ ನೀವು ಹೇಳ್ಕತ್ತೀರಿ, ಹಾಗೆ ಅವರು ಅಧ್ಯಕ್ಷರು.
ಹೇಳ್ಕೊಂತಾರ ಸರ್? ಅರ್ಧ ಹೇಳ್ತಾರೆ, ಅರ್ಧ ಹೇಳಂಗಿಲ್ಲ.
ಅಂಗಡಿಗೆ
ಈಗ ನಾನು ಅದನ್ನ ರಾಜಕೀಯ ಮಾಡಕ್ ಹೋಗೋದಿಲ್ಲ.
ಅದ್ ನಿಮ್ಮಲ್ಲೂ ಇದೆ.
ಗಣೇಶ್ ಕೂತ್ಕೊಳ್ಳಿ ಅಲ್ಲಿ. ಸಿಸಿ ಪಾಟೀಲ್ ಅವರೇ,
ನಮ್ಮಲ್ಲಿ ಕಡಿಮೆ,
ಇನ್ನೊಬ್ರು
ಸಿಸಿ
ನಮ್ಮಲ್ಲಿ ಕಡಿಮೆ, ನಿಮ್ಮಲ್ಲಿ 5 ಕಡೆ ಇದೆ.
ಈಗ ನಿಮ್ಮ ಉತ್ತರ KPCC ಹಗರಣದ ಬಗ್ಗೆನೋ KPSC ಹಗರಣದ ಬಗ್ಗೆ ಸರ್?
ಬಟ್ ಆದ್ರೂ ಇದೆಯಲ್ಲ ರವಿ ನಿಮ್ಮ ಹತ್ರ.
ನಿಮ್ಮ ಉತ್ತರ KPCC ಹಗರಣದ ಬಗ್ಗೆನೋ ಅಥವಾ KPSC ಹಗರಣದ ಬಗ್ಗೆ?
ಕರ್ನಾಟಕ ಲೋಕಸೇವಾ ಆಯೋಗ,
ಪದೇ
ಕರ್ನಾಟಕ ಲೋಕಸೇವಾ ಆಯೋಗ. ನೀವು ಪ್ರಸ್ತಾಪ ಮಾಡಿರೋದು, ನೀವು ಆರೋಪ ಮಾಡಿರೋದು ಯಾವುದ್ರ ಮೇಲೆ? ಕರ್ನಾಟಕ ಲೋಕಸೇವಾ ತಾನೆ. ನಾನು ಅದಕ್ಕೆ ಉತ್ತರ ಕೊಟ್ಟೆ. ಮೊನ್ನೆ ಅಧ್ಯಕ್ಷರೇ, 4/3/2025 ಅವತ್ತು ವಿರೋಧ ಪಕ್ಷದ ನಾಯಕರು ಒಂದು ನಿಲುವಳಿ ಸೂಚನೆಯನ್ನು ಮಂಡಿಸಿದ್ದಾರೆ. ಆ ನಿಲುವಳಿ ಸೂಚನೆಯನ್ನ ನೀವು ನಿಯಮ 69ರಲ್ಲಿ ಚರ್ಚೆ ಮಾಡಿ ಅಂತೇಳಿ ಕನ್ವರ್ಟ್ ಮಾಡಿದ್ದೀರಿ. ಅದರ ಮೇಲೆ ಚರ್ಚೆ ನಡೆದಿದೆ. ವಿರೋಧ ಪಕ್ಷದ ನಾಯಕರು ಮತ್ತು ಬೇರೆ ಮಾನ್ಯ ಸದಸ್ಯರುಗಳು ಎಲ್ಲರೂ ಕೂಡ ಇತ್ತೀಚೆಗೆ KPSCನಲ್ಲಿ ನೋಡಿ, ನಾನು ಆಯೋಗ
ಹೇಮರಾಜ್.
ಪದೇ ಪದೇ ತಪ್ಪಾಗೋದು ಬೇಡ, ರೆಕಾರ್ಡ್ ಹೋಗೋದು. ನನಗೆ ಲೋಕಸೇವಾ ಆಯೋಗ ಇದು ಏನು KPCC ಹೋಗಿ KPSC ಹೋಗಿ KPCC out ಐತೆ.
ಅವರು ಕನ್ಫ್ಯೂಸ್ ಆಗ್ಬಿಟ್ಟಾರ.
ನೀನು
ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು ನೀವು ಹೇಳಿ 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 KPCC ಯಾವುದು, ಆಮೇಲೆ KPSC ಯಾವುದು, ಕನ್ಫ್ಯೂಷನ್ ಬಂದ್ಬಿಟ್ಟಿದ್ದೀರಿ ಎಲ್ಲರಿಗೂ.
ಒಟ್ಟಿನಲ್ಲಿ ಎಲ್ಲಾನು ಕನ್ಫ್ಯೂಸ್ ಮಾಡಕ್ ರೆಡಿ ಆಗಿದ್ದಾರೆ.
ಒಟ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ನೀವು.
ನಾನು
KPSC ಹೋಗಿ KPCC out ಐತಿ ಈಗ.
ಅಶೋಕ, ನಾನು
ಅಲ್ಲ ಔಟ್ ಐತೆ, ಅದಕ್ಕೆ ಲೋಕಸೇವಾ ಆಯೋಗ ಅಂತ ಹೇಳ್ಬಿಡಿ, ಬೆಸ್ಟ್.
ಲೋಕಸೇವಾ ಆಯೋಗ, ಓಕೆ.
ಬೆಸ್ಟ್,
ನಿಮ್ಮ ಅಡ್ವೈಸ್ ಪ್ರಕಾರ ಇನ್ನು ಮುಂದೆ ಶಾರ್ಟ್ ಟರ್ಮ್ನಲ್ಲಿ ಹೇಳೋದು ಬಿಟ್ಬಿಟ್ಟು ಲೋಕಸೇವಾ ಆಯೋಗ ಅಂತ ಹೇಳ್ತೇನೆ.
ತಲೆನೋವಿರಲ್ಲ. ಬೆಸ್ಟ್.
ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಇತ್ತೀಚೆಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಆಗಿದೆ. ಗೆಜೆಟೆಡ್ ಪ್ರೊಬೇಷನರ್ಸ್ಗೆ ಸುಮಾರು 384 ಜನರಿಗೆ ಆಯ್ಕೆ ಮಾಡಲಿಕ್ಕೋಸ್ಕರ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆದಿದೆ. ಮೂರು ಹಂತದ ಎಕ್ಸಾಮಿನೇಷನ್ ಇರ್ತದೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ನು, ಮೇನ್ ಎಕ್ಸಾಮಿನೇಷನ್ನು, ಆಮೇಲೆ ಪರ್ಸನಾಲಿಟಿ ಟೆಸ್ಟ್. ಮೂರು ಹಂತದಲ್ಲಿ ನಡೀತದೆ. ಮೊದಲನೇ ಹಂತದಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೀತದೆ. ಅದರಲ್ಲಿ ಪ್ರಶ್ನೆಗಳು ಇಂಗ್ಲೀಷ್ನಲ್ಲೂ ಇರ್ತವೆ, ಕನ್ನಡದಲ್ಲೂ ಕೂಡ ಇರ್ತವೆ. ಇದು ಆಬ್ಜೆಕ್ಟಿವ್ ಟೆಸ್ಟ್. ಇದು ನಡೆಯುವಾಗ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡಿದಾಗ ಕೆಲವು ತಪ್ಪುಗಳಾಗಿದ್ದಾವೆ ಅಂತೇಳಿ ಅಲ್ಲಿ ಇದಕ್ಕೆ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದಂಥ ಅಭ್ಯರ್ಥಿಗಳು ನಮಗೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳಿದರು. ಅದು ಗೊಂದಲ ಆಯಿತು, ಅದು ಗೊಂದಲ. ಆಮೇಲೆ ಕರ್ನಾಟಕ ಲೋಕಸೇವಾ ಆಯೋಗದವರು ಒಂದು ತಜ್ಞರ ಸಮಿತಿಯನ್ನು ಮಾಡ್ತಾರೆ. ತಜ್ಞರ ಸಮಿತಿ. ಈ ತಜ್ಞರ ಸಮಿತಿ ಇದು ಎಲ್ಲ ಲೋಕಸೇವಾ ಆಯೋಗದಲ್ಲೂ ಕೂಡ ಮಾಡ್ತಾರೆ. ಬರೀ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಬೇರೆ ಬೇರೆ ಲೋಕಸೇವಾ ಆಯೋಗದಲ್ಲೂ ಮಾಡೋ ಈ ಥರ ಸಮಸ್ಯೆ ಬಂದಾಗ ಲೋಕಸೇವಾ ಆಯೋಗದಲ್ಲೂ ಕೂಡ, ಎಲ್ಲ ಲೋಕಸೇವಾ ಆಯೋಗದಲ್ಲೂ ಕೂಡ ಮಾಡ್ತಾರೆ.
ಅದನ್ನು ಮಾಡಿದಾಗ 10 ಕಡೆ, ಇದು ಲೋಕಸೇವಾ ಆಯೋಗದ ಕೊಟ್ಟಿರ್ತಕ್ಕಂಥ ಉತ್ತರ, ಇದು ಸರ್ಕಾರದ ಉತ್ತರ ಅಲ್ಲ. 10 ಕಡೆ ಈ ರೀತಿ ಆಗಿದೆ, 10 ಪ್ರಶ್ನೆಗಳಿಗೆ ತಪ್ಪು ಭಾಷಾಂತರ ಆಗಿದೆ ಅಂತೇಳಿ ಮಾಡಿದ್ದಾರೆ. ಆ ಸಮಿತಿಯವರು ಮಾಡಿ ಅದನ್ನು ಪರಿಷ್ಕೃತ ಕೂಡ ಮಾಡಿದ್ದಾರೆ. ಆಮೇಲೆ ಈ ಲೋಕಸೇವಾ ಆಯೋಗ ಏನು ಮಾಡಿದೆ ಅಂತಂದರೆ ಮರುಪರೀಕ್ಷೆ ಮಾಡಿದ್ದಾರೆ. ಮೊದಲನೇ ಪರೀಕ್ಷೆಯಲ್ಲಿ ಅಲ್ಲ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ನಲ್ಲಿ 10 ದೋಷಗಳಿದ್ದಾವೆ, ಅದನ್ನು ಸರಿ ಮಾಡಿ ಪರಿಷ್ಕೃತ ಉತ್ತರವನ್ನು ಕೂಡ ಮಾಡಿದ್ದಾರೆ. ಆದಾಗ್ಯೂ ಮರುಪರೀಕ್ಷೆ ಮಾಡಿದ್ದಾರೆ. ಮತ್ತೆ ಪ್ರಶ್ನೆ ಪತ್ರಿಕೆಗಳನ್ನು ಸೆಟ್ ಮಾಡಿ ಮತ್ತೆ ಕನ್ನಡದಲ್ಲಿ ಮಾಡಿ ಆಮೇಲೆ ಪರೀಕ್ಷೆ ಮಾಡಿದ್ದಾರೆ. ಈ ಮರುಪರೀಕ್ಷೆ ಆದ ಮೇಲೂ ಕೂಡ ಕನ್ನಡ ಭಾಷಾಂತರದಲ್ಲಿ ದೋಷಗಳಿದ್ದಾವೆ ಅಂತೇಳಿ ಅಭ್ಯರ್ಥಿಗಳು ಗೊಂದಲವನ್ನು ಏರ್ಪಾಡು ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.